Hi everyone, welcome to another video. In this video we discuss about second language English key answers. ಆತ್ಮೀಯರೇ, ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಎರಡು, ಈ ಒಂದು ಪರೀಕ್ಷೆಯ ಮಾದರಿ ಕೀ ಉತ್ತರಗಳು ಇಲಾಖಾ ಪ್ರಕಟಿತವಾಗಿರುವಂತದ್ದು. ಆ ಒಂದು ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಕ್ವಶನ್ ಪೇಪರ್ ವರ್ಷನ್ ಎ ಇರುವಂತದ್ದಾಗಿದೆ. C C E, R R, P R, P F ವಿದ್ಯಾರ್ಥಿಗಳಿಗೆ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಇದಾಗಿರುವಂತದ್ದಾಗಿದೆ. ಮೊದಲ ವಿಭಾಗದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗಳನ್ನ ಕೇಳಿರುವಂತದ್ದಾಗಿದೆ. ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುವಂತದ್ದು. ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ನಂತೆ ಟೋಟಲ್ ಆಗಿ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. First question, choose the appropriate question tag for the following statement. ಇಲ್ಲಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗೆ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. We are simple men dash ಅಂತ ಹೇಳಿರುವಂತದ್ದಾಗಿದೆ. ಇದರ ಒಂದು ಕ್ವಶನ್ ಟ್ಯಾಗ್ ಬರುವಂತದ್ದು ಸಿ ಆಪ್ಷನ್ ಆಗಿರುವಂತದ್ದು, ಆರ್ not we ಅನ್ನುವಂಥದ್ದು ಆಗಿದೆ. ಈ ರೀತಿಯಾಗಿ ಉತ್ತರಿಸದೆ ಆದಲ್ಲಿ ಸಿ ಆಪ್ಷನ್ ಅಂತ ಹೇಳಿ ಬರೆದು ಆರ್ not we ಅಂತ ಹೇಳಿ ಉತ್ತರಿಸದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇರುವಂತದ್ದು, read the given conversation and choose the infinitive. Conversation ನ ರೀಡ್ ಮಾಡಿ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Sakshi, Alina, what are you going to do now ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು Alina, I am going to distribute the invitation cards of my elder brother's marriage. ಇದಕ್ಕೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂತದ್ದು ಬಿ ಆಪ್ಷನ್ ಟು do ಅಂತ ಹೇಳಿ ಬರುವಂತದ್ದಾಗಿದೆ. ಒನ್ ಮಾರ್ಕ್ಸ್ ಈ ರೀತಿಯಾಗಿ ಉತ್ತರಿಸಿ ಅದರಲ್ಲಿ ದೊರೆಯುವಂತದ್ದಾಗಿದೆ. Next third question, read the given conversation and choose the language function for the underline sentence. Underline sentence ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದು. At the K S R T C ticket booking counter, Joseph, excuse me sir, may I know the bus fare from Belagavi to Bengaluru ಅಂತ ಹೇಳಿರುವಂತದ್ದು. ಇಲ್ಲಿ may I know the bus fare from Belagavi to Bengaluru ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. Staff, of course it's seven fifty. Joseph, what about Airavata sir? Staff, it's twelve fifty. Which one do you prefer? Joseph, I prefer a Airavata, please book two tickets ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿ ಅಂಡರ್ಲೈನ್ ಮಾಡಿರುವಂತಹ ಒಂದು ಸ್ಟೇಟ್ಮೆಂಟ್ ಗೆ ಬರುವಂತಹ ಆನ್ಸರ್ ಇರುವಂತದ್ದು ಡಿ ಆಪ್ಷನ್ ಮೇಕಿಂಗ್ ಎನ್ಕ್ವೈರಿ ಅನ್ನುವಂಥದ್ದು ಆಗಿದೆ.
Next fourth question ಇರುವಂತದ್ದು, read the following conversation and fill in the blank choosing the most appropriate words ಅಂತ ಹೇಳಿ ಕೇಳಿರುವಂತದ್ದಾಗಿದೆ. Teacher, students, why do you appreciate Baleshwara? Students, because he was kind hearted and saved Roma's life. If he had not risked his life, she dash bleed to death. ಇದಕ್ಕೆ ನಾಲ್ಕು ಆಪ್ಷನ್ಸ್ ಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಯಾವ್ದು ಬರುತ್ತೆ ಅಂದಾಗ ಡಿ ಆಯ್ಕೆ, ವುಡ್ have. Next second main ಅಲ್ಲಿ do as directed. ಇಲ್ಲಿ ಅಲ್ಲಲ್ಲಿ ನಿರ್ದೇಶನಗಳನ್ನು ಕೊಟ್ಟಿರುವಂತದ್ದಾಗಿದೆ, ಅದರ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂತದ್ದು. ಟ್ವೆಲ್ ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ಅಂತೆ, ಟೋಟಲ್ ಟ್ವೆಲ್ ಮಾರ್ಕ್ಸ್ ಇರುವಂತದ್ದು. Fifth question, which one of the following words has two syllables? ಇದರಲ್ಲಿ ಟೂ ಸಿಲೆಬಲ್ ಇರುವಂತದ್ದು ಯಾವ್ದಂತ ಕೇಳಿದ್ದಾರೆ. ಕ್ಯಾಮ್ರಾ, ಕನ್ಸರ್ಟ್, ಥಾಟ್, ನೈಟ್. ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬರುವಂತದ್ದು ಕನ್ಸರ್ಟ್ ಅನ್ನೋದು ಟೂ ಸಿಲೆಬಲ್ ಇರುವಂತದ್ದು ಆಗಿದೆ. Next sixth question, combine the word in column A with its collocative word in column B. Column A ಮತ್ತು ಕಾಲಮ್ ಬಿ ಕೊಟ್ಟಿರುವಂತದ್ದು, ಇದರ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಅರ್ತ್, ಇಲ್ಲಿ ಲಾರ್ಡ್, ಟ್ರೀಸ್, ಕ್ವಿಕ್, ಸಾಯಿಲ್ ಅಂತ ಇರುವಂತದ್ದು. ಇಲ್ಲಿ ಆನ್ಸರ್ ಬರುವಂತದ್ದು ಕ್ವಿಕ್ ಬರುವಂತದ್ದು ಆಗಿದೆ. ನೆಕ್ಸ್ಟ್ ಸೆವೆಂತ್ ಕ್ವಶನ್ ಇರುವಂತದ್ದು, fill in the blank using the correct article. Correct ಆಗಿರುವಂತಹ ಆರ್ಟಿಕಲ್ ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Anantha was dash faster runner. Anantha was, ಇಲ್ಲಿ ಆರ್ಟಿಕಲ್ ಬರುವಂತದ್ದು ದ ಬರುವಂತದ್ದು ಆಗಿದೆ. Next eighth question, fill in the blank using correct conjunction ಅಂತ ಹೇಳಿ ಕೇಳಿರುವಂತದ್ದಾಗಿ. Lakshmi is very clever dash she is a naughty girl. Lakshmi is very clever but ಇಲ್ಲಿ ಬರುವಂತಹ ಆನ್ಸರ್ ಆಗಿರುವಂತದ್ದು. Next fill in the blank with suitable preposition. I usually get up dash five A M in the morning. ಇಲ್ಲಿ ಬರುವಂತ ಆನ್ಸರ್ ಬರುವಂತದ್ದು at five A M. Next tenth question, fill in the blank with the appropriate tense form of the verb given in brackets. When I opened the kitchen door, I saw that the cat dash ಅಂತ ಹೇಳಿರುವಂತದ್ದು. ಇಲ್ಲಿ ಬಿ ಪ್ಲಸ್ ಡ್ರಿಂಕ್ ಅಂತ ಇರುವಂತದ್ದು. ನೆಕ್ಸ್ಟ್ ಮಿಲ್ಕ್ ಇರುವಂತದ್ದು. ಇಲ್ಲಿ ಏನ್ ಬರುವಂತದ್ದು ಆನ್ಸರ್ ಅಂದಾಗ was drinking, cat was drinking milk ಅಂತ ಹೇಳಿ ಆಗುವಂತದ್ದಾಗಿದೆ. Next eleventh question, identify the part of speech of the underlined word. Satish was a great artist. ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು ಗ್ರೇಟ್ ಅನ್ನುವಂಥದ್ದು, ಇದೇನಾಗಿದೆ ಅಡ್ಜೆಕ್ಟಿವ್ ಆಗಿರುವಂತದ್ದು. ನೆಕ್ಸ್ಟ್ ಟ್ವೆಲ್ತ್ ಕ್ವಶನ್ ಇರುವಂತದ್ದು, write the correct form of the word given in brackets. Smita was grateful for her dash ಅಂತ ಹೇಳಿರುವಂತದ್ದು. ಇಲ್ಲಿ ಸಜೆಸ್ಟ್ ಕೊಟ್ಟಿರುವಂತದ್ದು ಬ್ರಾಕೆಟ್ ನಲ್ಲಿ ಏನ್ ಬರುವಂತದ್ದು ಆನ್ಸರ್ ಅಂದಾಗ ಸಜೆಷನ್. ನೆಕ್ಸ್ಟ್ ತರ್ಟೀನ್ ಕ್ವಶನ್ ಇರುವಂತದ್ದು, use the word watch as verb in a sentence. ಇಲ್ಲಿ ವಾಚ್ ಅನ್ನುವಂಥದ್ದು ಕೊಟ್ಟಿದೆ, ಸೆಂಟೆನ್ಸ್ ನಿಮ್ಮ ಒಂದು ಸೆಂಟೆನ್ಸ್ ನಲ್ಲಿ ಬರಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಗ್ರಾಮೆಟಿಕಲಿ ಕರೆಕ್ಟ್ ಆಗಿರುವಂತಹ ಸೆಂಟೆನ್ಸ್ ಯಾವುದೇ ಬರ್ತಿದೆ ಅದರಲ್ಲೂ ಸಹ ಒಂದು ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಫೋರ್ಟೀನ್ ಕ್ವಶನ್ ಇರುವಂತದ್ದು change into passive voice. ಇದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. The nurse helped Roma. Roma was helped by the nurse ಅಂತ ಬರ್ತಿದೆ, ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಫಿಫ್ಟೀನ್ ಕ್ವಶನ್ ಇರುವಂತದ್ದು change into superlative degree. ಇದನ್ನ ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. This is shorter than any other route. This is the shortest route ಅಂತ ಹೇಳಿ ಕನ್ವರ್ಟ್ ಮಾಡಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಸಿಕ್ಸ್ಟೀನ್ ಕ್ವಶನ್ ಇರುವಂತದ್ದು read the following conversation and the change the underlined sentence into reported speech. ಇದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Ananta, Smita, where are you going now? Smita, I am going to attend the concert. Ananta asked Smita dash. ಇಲ್ಲಿ ಏನ್ ಬರಿ ಬರುತ್ತೆ ಅಂತ ಅಂದಾಗ ಅನಂತ ಆಸ್ಕ್ಡ್ ಸ್ಮಿತಾ ಡ್ಯಾಶ್ ಇರೋ ಕಡೆಗೆ where she was going then ಅಂತ ಹೇಳಿ ಬರೆದಿದ್ದೆ, ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ the following paragraph has two errors, edit the paragraph and rewrite it in the answer book. ಇಲ್ಲಿ ಎರಡು ಎರರ್ಸ್ ಗಳಿರುವಂತದ್ದಾಗಿದೆ, ಅದನ್ನು ಸರಿಪಡಿಸಿ ಉತ್ತರಿಸಬೇಕಾಗಿರುವಂತದ್ದು. ಈಚ್ ಎರರ್ ಅನ್ನು ಸರಿಪಡಿಸಿದಾಗ ಒಂದೊಂದು ಅಂಕದಂತೆ ಟೋಟಲ್ ಟೂ ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Seventeen question, from inside the puja room their faces looked at him blank ಅಂತ ಹೇಳಿ. ಇಲ್ಲಿ ಏನ್ ಕೇಳಿದ್ದಾರೆ? A spelling mistake to be corrected, B adverbial mistake to be corrected. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುವಂತದ್ದು ಇಲ್ಲಿ there T H E R E, ಇದು ಏನಾಗಬೇಕಾಗಿರೋದು T H E I R ಆಗ್ಬೇಕಾಗಿರೋದು. ಇನ್ನು ಅಡ್ವರ್ಬಲ್ ಮಿಸ್ಟೇಕ್ ಇರುವಂತದ್ದು ಇಲ್ಲಿ ಬ್ಲ್ಯಾಂಕ್ ಅಂತಿದೆ, ಇದು ಏನಾಗಬೇಕಾಗಿರುವಂತದ್ದು ಬ್ಲ್ಯಾಂಕ್ಲಿ ಆಗ್ಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಫೋರ್ತ್ ಮೇನ್ ಅಲ್ಲಿ answer the following question in two or three sentence each. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಸೆವೆನ್ ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ಟೀನ್ ಮಾರ್ಕ್ಸ್ ಇರುವಂತದ್ದಾಗಿದೆ. Eighteen question, what makes you think that Don Anselmo was a man of generosity, love and concern towards children, planted trees for them, did not sell the trees, trees belonged to the children, refused to take extra money from the Americans. ಈ ರೀತಿಯಾಗಿರುವಂತಹ ಅಂಶಗಳನ್ನು ಸೇರಿಸಿ ಉತ್ತರಿಸಿದೆ ಆದಲ್ಲಿ ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ನೈನ್ಟೀನ್ ಕ್ವಶನ್ ಇರುವಂತದ್ದು how did Gandhiji and Ambedkar try to wipe out the caste Discrimination in the India ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತೆ ಈ ಒಂದು ಪಾಯಿಂಟ್ಸ್ ಗಳನ್ನ ಆಧಾರವಾಗಿಟ್ಟುಕೊಂಡು ಅಥವಾ ಈ ಅಂಶಗಳು ಬರುವ ರೀತಿಯಲ್ಲಿ ಉತ್ತರಿಸದೆ ಆದಲ್ಲಿ ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಕ್ವಶನ್ ಇರುವಂತದ್ದು, why did not Satish go to a new school ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತಹ ಪಾಯಿಂಟ್ಸ್ ಗಳು ಇಲ್ಲಿ ಇರುವಂತದನ್ನ ನೀವು ಗಮನಿಸಬಹುದು. ಈ ಪಾಯಿಂಟ್ಸ್ ಗಳನ್ನ ಆಧಾರವಾಗಿಟ್ಟುಕೊಂಡು ಸೆಂಟೆನ್ಸ್ ನ ರೂಪದಲ್ಲಿ ಉತ್ತರಿಸದೆ ಆದಲ್ಲಿ ಎರಡು ಅಂಕಗಳು ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಒನ್ ಕ್ವಶನ್ ಇರುವಂತದ್ದು, scientists are the most practical people in the world, justify the statement. ಈ ಸ್ಟೇಟ್ಮೆಂಟ್ ಅನ್ನ ಜಸ್ಟಿಫೈ ಮಾಡಬೇಕಾಗಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತಹ ಒಂದು ಅಂಶಗಳು ಇಲ್ಲಿ ಇರುವಂತದ್ದಾಗಿದೆ. ಈ ಅಂಶಗಳನ್ನ ಉತ್ತರಿಸದೆ ಆದಲ್ಲಿ ಅಂಕಗಳು ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಟೂ ಕ್ವಶನ್ ಇರುವಂತದ್ದು, why did the crow maids kiss the little maiden ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿದಂತಹ ಒಂದು ಪಾಯಿಂಟ್ಸ್ ಗಳ ರೂಪದಲ್ಲಿ ಇರುವಂತಹ ಉತ್ತರವನ್ನ ನೀವು ಇಲ್ಲಿ ನೋಡಬಹುದು. ಈ ಒಂದು ಅಂಶಗಳನ್ನು ಅಳವಡಿಸಿಕೊಂಡು ಉತ್ತರಿಸದೆ ಆದಲ್ಲಿ ಎರಡು ಅಂಕ ದೊರೆಯುವಂತದ್ದಾಗಿದೆ. Next twenty third question, how was the march led by the students ಅಂತ ಹೇಳಿರುವಂತದ್ದು. ಅಥವಾ ಇದಕ್ಕೆ ಆಪ್ಷನ್ ಇರುವಂತದ್ದು, ಆರ್ ಕ್ವಶನ್ ಇರುವಂತದ್ದು, write hardship faced by Dicky Dolma ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಪಾಯಿಂಟ್ಸ್ ಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಈ ಒಂದು ಪಾಯಿಂಟ್ಸ್ ಗಳನ್ನು ಅಳವಡಿಸಿಕೊಂಡು ಉತ್ತರಿಸದೆ ಆದಲ್ಲಿ ಅಂಕ ದೊರೆಯುವಂತದ್ದು. ಆರ್ ಕ್ವಶನ್ ನ ಪಾಯಿಂಟ್ಸ್ ಗಳು ಸಹ ಇಲ್ಲಿರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಫೋರ್ತ್ ಕ್ವಶನ್ ಇರುವಂತದ್ದು, how does the writer describe the introvert Hanif ಅಂತ ಹೇಳಿ ಇರುವಂತದ್ದು. ಆರ್ ಕ್ವಶನ್ ಇರುವಂತದ್ದು, how did the first old monster punish Wanjia ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಪಾಯಿಂಟ್ಸ್ ಗಳನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಇವಿಷ್ಟು ಪಾಯಿಂಟ್ಸ್ ಗಳನ್ನ ನಿಮ್ಮ ಒಂದು ಉತ್ತರದಲ್ಲಿ ಅಳವಡಿಸಿಕೊಂಡಿದ್ದೆ ಆದಲ್ಲಿ ಅಂಕಗಳು ದೊರೆಯುವಂತದ್ದಾಗಿದೆ. ಆರ್ ಕ್ವಶನ್ ನ ಪಾಯಿಂಟ್ಸ್ ಗಳು ಸಹ ಇಲ್ಲಿರುವಂತದ್ದಾಗಿದೆ. ನೆಕ್ಸ್ಟ್ ಫಿಫ್ತ್ ಮೇನ್ ನಲ್ಲಿ answer the following question in five to six sentence ಅಂತ ಹೇಳಿರುವಂತದ್ದಾಗಿದೆ. ಇಲ್ಲಿ ಟೂ ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ ಗೆ ತ್ರೀ ಮಾರ್ಕ್ಸ್ ಅಂತೆ, ಟೋಟಲ್ ಸಿಕ್ಸ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಕ್ವಶನ್ ಇರುವಂತದ್ದು, narrate the terrible experience felt by Swami as the night advanced ಅಂತ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಅಂಶಗಳನ್ನ ನೀವು ಇಲ್ಲಿ ಉತ್ತರಿಸಿರುವಂತಹ ಒಂದು ಪಾಯಿಂಟ್ಸ್ ಗಳನ್ನು ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಅಂಕಗಳ ಹಂಚಿಕೆ ತ್ರೀ ಮಾರ್ಕ್ಸ್ ಈ ರೀತಿಯಾಗಿರುವಂತದ್ದು. ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಕ್ವಶನ್ ಇರುವಂತದ್ದು, how was grandma able to get her house built in a tree top ಅಂತ ಹೇಳಿರುವಂತದ್ದು. ಟ್ರೀ ಟಾಪ್ ನಲ್ಲಿ ಯಾವ ರೀತಿಯಾಗಿ ಇಲ್ಲಿ ನಿರ್ಮಿಸಿರೋದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಿರುವಂತಹ ಪಾಯಿಂಟ್ಸ್ ಗಳನ್ನು ನೀವು ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇವುಗಳ ಆಧಾರದಲ್ಲಿ ನೀವು ಸೆಂಟೆನ್ಸ್ ರೂಪದಲ್ಲಿ ಉತ್ತರಿಸಿದೆ ಆದಲ್ಲಿ ಮೂರು ಅಂಕಗಳು ದೊರೆಯುವಂತದ್ದು. ಇನ್ನು read the following extracts and answer the questions that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಬೇಕಾಗಿರುವಂತದ್ದು. ಫೋರ್ ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ ಗೆ ತ್ರೀ ಮಾರ್ಕ್ಸ್ ಅಂತೆ, ಟೋಟಲ್ ಟ್ವೆಲ್ವ್ ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ.
Twenty seven question ಇರುವಂತದ್ದು, Whom can I call? He asked quickly. A. Who is the speaker? B. Who did he ask this question to? C. Why did he ask quickly? Baleshwar Mishra, Roma, because she would black out again ಅಂತ ಹೇಳಿದ್ರು. ಈ ಈಚ್ ಕ್ವಶನ್ಗೆ ಒಂದೊಂದು ಮಾರ್ಕ್ಸ್ ಅಂತೆ ಟೋಟಲ್ ತ್ರೀ ಮಾರ್ಕ್ಸ್ ಇರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಏಟ್ ಕ್ವಶನ್ ಇರುವಂತದ್ದು, Pandit ji is a busy man. You must not bother him with such requests ಅಂತ ಹೇಳಿ ಇರುವಂತದ್ದಾಗಿದೆ. Who said this? Who does you refer to? What was the request? The most choice man who had made this long speech, Smita, requested Pandit Ravi Shankar to come to her house and play the sitar for her brother Ananta. Next twenty ninth question ಇರುವಂತದ್ದು, Cowards, cowards, you will have to kill me first. Who are the cowards here? Who does me refer to? When was it said? The seaman or sailor P P. When the rebellion seaman came forward to attack on Columbus, P P spread his arms and stopped them. Next thirty question ಇರುವಂತದ್ದು, You can start the countdown. You can take a last look. You can pass me my helmet from its plastic hook. Who is the speaker? Who does you refer to? Why did the speaker say so? The poet Norman Nicholson. Readers or people. He would start his journey to the space. He could not be able to come back to the earth. ಇನ್ನು ಸೆವೆಂತ್ ಮೇನ್ ಅಲ್ಲಿ ಇಲ್ಲಿ ಒಂದು ಪ್ರೊಫೈಲ್ ಅನ್ನು ಕೊಟ್ಟಿರುವಂತದ್ದಾಗಿದೆ. ಇದನ್ನ ರೀಡ್ ಮಾಡಿ ಪ್ಯಾರಾಗ್ರಾಫ್ ನಲ್ಲಿ ರಚಿಸಬೇಕಾಗಿರುವಂತದ್ದು. ತ್ರೀ ಮಾರ್ಕ್ಸ್ ಇರುವಂತ ಇಲ್ಲಿ name, age, qualification, teaching subject, working place, teaching experience, hobbies, achievement, reason for popularity ಈ ಎಲ್ಲ ಅಂಶಗಳು ಇರುವಂತದ್ದಾಗಿದೆ. ಇವುಗಳನ್ನು ಬಳಸಿಕೊಂಡು ಉತ್ತರಿಸಬೇಕಾಗಿರುವಂತಹ ಪ್ಯಾರಾಗ್ರಾಫ್ ನಲ್ಲಿ ಉತ್ತರಿಸಿದೆ ಆದಲ್ಲಿ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಲ್ಲಿ develop the story using the clues given below. ಇಲ್ಲಿ ಕ್ಲೂಸ್ ಗಳನ್ನು ಕೊಟ್ಟಿದ್ದಾರೆ. ಈ ಕ್ಲೂಸ್ ಗಳನ್ನು ಬಳಸಿಕೊಂಡು ಒಂದು ಸ್ಟೋರಿನ ಡೆವಲಪ್ ಮಾಡಿದೆ ಆದಲ್ಲಿ ತ್ರೀ ಮಾರ್ಕ್ಸ್ ಇಲ್ಲಿ ದೊರೆಯುವಂತದ್ದು ಆಗಿದೆ. Inclusion of all the points, ಇವುಗಳನ್ನ ಎಲ್ಲ ಪಾಯಿಂಟ್ಸ್ ಗಳನ್ನು ಬಳಸ್ಕೊಂಡಿರ್ಬೇಕು. ಲ್ಯಾಂಗ್ವೇಜ್ ಅಕ್ಯುರೇಸಿಗೆ ಸೇರಿಸಿ ಒಟ್ಟು ಮೂರು ಅಂಕಗಳು ಇರುವಂತದ್ದಾಗಿದೆ.
ಇನ್ನು ನೈನ್ತ್ ಮೇನಲ್ಲಿ study the picture given below. ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದಾರೆ, ಆ ಪಿಕ್ಚರ್ ಅನ್ನ ಸ್ಟಡಿ ಮಾಡಿ ತ್ರೀ ಮಾರ್ಕ್ಸ್ ಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಈ ಒಂದು ಪಿಕ್ಚರ್ ಅನ್ನು ನೋಡಿ ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು ಬರಿಬೇಕಾಗಿರುವಂತದ್ದಾಗಿದೆ. ಆ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಅಕ್ಯುರೇಸಿಗೆ ಸೇರಿಸಿ ಒಟ್ಟು ಮೂರು ಅಂಕಗಳಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅಲ್ಟರ್ನೇಟಿವ್ ಕ್ವಶನ್ ಸಹ ಇರುವಂತದ್ದಾಗಿದೆ. ಇದು ಯಾರಿಗೆ ಅಂತಾಗ ಅಲ್ಟರ್ನೇಟಿವ್ ಕ್ವಶನ್ ಇರುವಂತದ್ದು ವಿಜುವಲಿ ಇಂಪೇರ್ಡ್ ಪರ್ಸನ್ಸ್ ಗೆ ಮಾತ್ರ ಇರುವಂತದ್ದಾಗಿದೆ. Next tenth question quote from memory, ಒಂದು ಪೋಯಮ್ ಅನ್ನ ಬರಿಬೇಕಾಗಿರುವಂತದ್ದಾಗಿದೆ. ಈ ಒಂದು ನಾಲ್ಕು ಸಾಲುಗಳ ಪೋಯಮ್ ಅನ್ನ ಸರಿಯಾಗಿ ಉತ್ತರಿಸಿದೆ ಆದಲ್ಲಿ ನಾಲ್ಕು ಅಂಕಗಳು ಇಲ್ಲಿ ದೊರೆಯುವಂತದ್ದು ಆಗಿದೆ. ಇದಕ್ಕೆ ಸಂಬಂಧಿಸಿದಂತ ಪೋಯಮ್ ಅನ್ನ ನೀವು ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಎಲೆವೆಂತ್ ಮೇನಲ್ಲಿ answer the following question in about eight to ten sentence. ಎಂಟರಿಂದ ಹತ್ತು ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಒಂದು ಕ್ವಶನ್ ಇದೆ, ಫೋರ್ ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. Thirty five question write a brief summary of the poem I am the land. I am the land ನ ಒಂದು ಪೋಯಂ ನ ಬ್ರೀಫ್ ಸಮರಿಯನ್ನು ಬರೀಬೇಕಾಗಿರುವಂತದ್ದು ಅಥವಾ ಇದಕ್ಕೆ ಆಯ್ಕೆ ಇರುವಂತದ್ದು. ಈ ಮೂರು ಆಯ್ಕೆಗಳಲ್ಲಿ ಯಾವ್ದಾದ್ರು ಒಂದನ್ನು ಉತ್ತರಿಸಬಹುದಾಗಿರುವಂತದ್ದು. ಈ ಒಂದು ಉತ್ತರಕ್ಕೆ ಸಂಬಂಧಿಸಿರುವಂತಹ ಪಾಯಿಂಟ್ಸ್ ಗಳು ಈ ರೀತಿಯಾಗಿರುವಂತದ್ದಾಗಿದೆ. ಈ ಪಾಯಿಂಟ್ಸ್ ಗಳನ್ನ ನೀವು ಆಧಾರವಾಗಿಟ್ಟುಕೊಂಡು ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ಮಾಡ್ತಾ ಇದ್ದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಲ್ತ್ ಮೇನಲ್ಲಿ read the following passage and answer the question that follow. ಇಲ್ಲಿ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ, ಇದನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈ ಪ್ಯಾಸೇಜ್ ಅನ್ನ ನೋಡಿಕೊಂಡು ಅಧ್ಯಯನ ಮಾಡಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಎ ಬಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿದ ಆದಲ್ಲಿ ಈಚ್ ಒಂದು ಆನ್ಸರ್ಗೆ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. Next write an essay on any one of the following. ಈ ಒಂದು ಅಂಶಗಳಲ್ಲಿ ಯಾವ್ದಾದ್ರು ಒಂದರ ಮೇಲೆ ಎಸ್ಸೆ ಬರೆದಿದ್ದೆ ಆದಲ್ಲಿ ಫೋರ್ ಮಾರ್ಕ್ಸ್ ದೊರೆಯುವಂತದ್ದಾಗಿದೆ. Importance of trees, advantage and disadvantage of using mobiles ಅಂತ ಹೇಳಿರುವಂತದ್ದಾಗಿದೆ, ಅಥವಾ ಸಿ ಏರ್ ಪೊಲ್ಯೂಷನ್ ಅಂತ ಹೇಳಿರುವಂತದ್ದು. ಈ ಮೂರಲ್ಲಿ ಯಾವ್ದಾದ್ರು ಒಂದನ್ನು ಉತ್ತರಿಸಬಹುದಾಗಿರುವಂತದ್ದು. ಇನ್ಕ್ಲೂಷನ್ ಆಫ್ ಆಲ್ ಪಾಯಿಂಟ್ಸ್ ಗಳ ಮತ್ತು ಲ್ಯಾಂಗ್ವೇಜ್ ಅಕ್ಯುರೆನ್ಸಿಗೆ ಸೇರಿಸಿದರೆ ಒಟ್ಟು ನಾಲ್ಕು ಅಂಕಗಳು ಇಲ್ಲಿರುವಂತದ್ದಾಗಿದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ಇರುವಂತದ್ದು write a letter using the information given below. ಇಲ್ಲಿ ಒಂದು ಪತ್ರವನ್ನು ಬರೀಬೇಕಾಗಿರುವಂತದ್ದು ಐದು ಅಂಕಕ್ಕೆ ಇರುವಂತದ್ದಾಗಿದೆ. ತರ್ಟಿ ಏಟ್ ಕ್ವಶನ್ ಇರುವಂತದ್ದು imagine that you are a Ananya or Akash, a student of tenth standard government high school Kodagu. Write a letter to your father requesting him to attend your annual day school gathering. ಈ ಒಂದು ಆನ್ಯುವಲ್ ಡೇ ಸ್ಕೂಲ್ ಗ್ಯಾದರಿಂಗ್ ಗೆ ಸಂಬಂಧಿಸಿದಂತೆ ಪತ್ರವನ್ನು ಬರಿಬೇಕಾಗಿರುವಂತದ್ದು. ಆರ್ ಅಥವಾ ಇದರಲ್ಲಿ ಆಯ್ಕೆ ಇರುವಂತದ್ದು write an application to the president town municipal corporation requesting him or her to repair the street light and the roads of your street. ಈ ಒಂದು ಪತ್ರ ಯಾವುದಾದ್ರೂ ಒಂದು ಉತ್ತರಿಸದೆ ಆದರೂ ಸಹ ಇಲ್ಲಿ ಇರುವಂತಹ ಫಾರ್ಮೇಟು, ಮ್ಯಾಟರು ಅಂಡ್ ಲ್ಯಾಂಗ್ವೇಜ್ ಅಕ್ಯುರೆನ್ಸಿಗೆ ಸಂಬಂಧಿಸಿದಂತಹ ಅಂಶಗಳ ಆಧಾರದಲ್ಲಿ ಟೋಟಲ್ ಐದು ಅಂಕಗಳು, ಫೈವ್ ಮಾರ್ಕ್ಸ್ ಇರುವಂತದ್ದಾಗಿದೆ. ಈ ರೀತಿಯಾಗಿ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾಡೆಲ್ ಕೀ ಆನ್ಸರ್ ಮತ್ತು ಅಂಕಗಳ ಹಂಚಿಕೆಯನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಡಿಪಾರ್ಟ್ಮೆಂಟ್ ಪಬ್ಲಿಷ್ ಮಾಡಿರುವಂತಹ ಮಾಡೆಲ್ ಕೀ ಆನ್ಸರ್ಸ್ಗಳ ವಿಡಿಯೋಗಳು ವೀಕ್ಷಿಸಬೇಕಂತಲೇ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ ಮತ್ತು ಹಿಂದಿನ ವರ್ಷದ ಪರೀಕ್ಷೆಯ ಮಾಡೆಲ್ ಕೀ ಆನ್ಸರ್ಸ್ಗಳ ವಿಡಿಯೋಗಳ ಲಿಂಕ್ ಅನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ. ವೀಕ್ಷಣೆ ಮಾಡಿ ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.